ಮಳೆ ತುಂಬ ಪ್ರಾಮಿನೆಂಟಾಗಿ ಬೇಕಿತ್ತು ಅಂತ ಅನಿಸಿತ್ತು ನಮಗೆ ಸ್ಕ್ರಿಪ್ಟ್ ಮಾಡುವಾಗ. ಅಂದರೆ ಬರೀ ವಿಜುವಲ್ಸ್ ಜೊತೆಗೆ ಇನ್ನೇನೋ ಎಕ್ಸ್ಟ್ರಾ ಎಕ್ಸ್ ಫ್ಯಾಕ್ಟರ್ ಇದ್ದರೆ ಚೆನ್ನಾಗಿರುತ್ತೆ ಅಂತ ಅಮರ್ ನಾನು ಮಾತಾಡ್ಕೊಂಡಾಗ ಮಳೆ ಬೇಕು ಅನ್ನಿಸ್ತು. ಆ ಮಳೆನಲ್ಲಿ ಆ ಊರು ಚೆನ್ನಾಗಿ ಕಾಣಿಸ್ತು ಅಂತ ಅನ್ನಿಸ್ತು. ಮತ್ತು ವಿಶೇಷವಾಗಿ ಭಗತ್ ಅದೇ ಊರಿನವರಾಗಿದ್ದರಿಂದ, ಆ ಊರಿನ ಪರಿಚಯ ಅವ್ರಿಗೆ ತುಂಬ ಚೆನ್ನಾಗಿದ್ದರಿಂದ, ಸ್ಕ್ರಿಪ್ಟ್ಗೆ ಹೋಲುವ ಎಲ್ಲ ವಿಷಯಗಳು ಅಲ್ಲಿ ನಮಗೆ ಸಿಗುತ್ತೋ ಅನ್ನೋ ನಂಬಿಕೆ ಇದ್ದಿದ್ದರಿಂದ ನಾವು ಅಲ್ಲಿ ಶೂಟ್ ಮಾಡಿದ್ವಿ.
ಸರ್, ಇದಕ್ಕೆ ರಿಸರ್ಚ್ ವರ್ಕ್ ಅಂತ ಏನಾದರೂ ಮಾಡಿದ್ರಾ? ಅಂದರೆ ಕಾನ್ಸೆಪ್ಟ್ ಹೊಸ್ತು ಅಂತ ಹೇಳ್ತೀರಾ, ಸೊ ಜಸ್ಟಿಫಿಕೇಶನ್ನು ಆ ಥರದ್ದು ಜಾಸ್ತಿ ಬೇಕಾಗುತ್ತೆ ಜಾಸ್ತಿ ಹೇಳಿದ್ರೆ. ಸೊ
ಇಲ್ಲ ಮೇಡಮ್, ನಾನು ಡಿಪೆಂಡ್ ಆಗಿದ್ದು ಗೂಗಲ್ ಮೇಲೆ ಮತ್ತು ಯೂಟ್ಯೂಬ್ಗಳ ಮೇಲೇ. ಅಂದರೆ ತೀರಾ ಆ ಥರ ಯಾವುದು ಸತ್ಯ ಅಲ್ಲ ಅಂತ ಅನ್ನೋದು ಅವರೇ ಹೇಳ್ತಾರೆ. ಅಂದರೆ ಯಾರಾದರೂ ಈ ಥರದ್ದೊಂದು ಕತೆ ಹೇಳುವಾಗ ಇದು ನಡೆದೇ ನಡೆದಿದೆ ಅಂತ ಯಾರೂ ಹೇಳಕ್ಕೆ ಸಾಧ್ಯ ಇಲ್ಲ. ಅಂದರೆ ಅದೊಂದು ಸೃಷ್ಟಿ ಕಥೆನೇ ಇದು. ಮತ್ತು ಅಂದರೆ ಇದು ನಡೆದೇ ನಡೆದಿತ್ತು ಅಂತ ನಾನು ಹೇಳ್ತಾ ಇಲ್ಲ. ಹಾಗಾಗಿ ಇದು ಕಾಲ್ಪನಿಕ ಕತೆ ಅಂತ ಹೇಳಿ ಅದಕ್ಕೆ ಬೇಕಾಗಿರುವಂಥ ಬೇಸಿಕ್ ಕಲ್ಪನಾತ್ಮಕವಾದಂಥ ಏನು ರಿಸರ್ಚ್ಗಳು ಮಾಡ್ಕೊಳ್ಬೋದು ಅದನ್ನಷ್ಟೇ ಮಾಡಿದ್ದು. ಡಿಪೆಂಡ್ ಆಗಿದ್ದು ಗೂಗಲ್ ಮತ್ತು ಯೂಟ್ಯೂಬ್ಗಳ ಮೇಲೆ.
ಓಕೆ, ಒಬ್ಬ ಸ್ಕ್ರಿಪ್ಟ್ ರೈಟರ್ ಆಗಿ, ಒಬ್ಬ ಫಿಕ್ಷನ್ ಹೆಡ್ ಆಗಿ ಈ ಸಿನಿಮಾದ ಚಿತ್ರಕಥೆ ಮೇಲೆ ನಾವು ಏನು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೋಬೋದು?
ಮೇಡಮ್, ಎಲ್ಲರೂ ಹೇಳುವಾಗೆ ಭಿನ್ನ ವಿಭಿನ್ನ ಅನ್ನೋದನ್ನ ಮೊದಲಿಗೆ ಹೇಳ್ಬಿಟ್ಟು ನಾನು ಹೇಳ್ತೀನಿ. ಸ್ಕ್ರೀನ್ ಪ್ಲೇನಲ್ಲಿ ಖಂಡಿತವಾಗ್ಲೂ ತುಂಬ ಮೈನ್ಯೂಟ್ ಆದಂಥ ಕೆಲಸಗಳನ್ನು ಮಾಡಿದ್ದೀವಿ. ಯಾವ ಸೀನ್ಗಳು ಸಹ ಕಥೆಯನ್ನು ಹೇಳದೆ, ಕಥೆಯನ್ನು ಮೂವ್ ಮಾಡದೆ ಹಾಗೆ ಇರಬೇಕು ಅನ್ನುವಂಥ ಸೀನ್ಗಳು ಯಾವುದೂ ಇಲ್ಲ. ಎಲ್ಲವೂ ಇನ್ನೊಂದು ಕತೆ ಇನ್ನೊಂದು ಸೀನನ್ನು ಮೂವ್ ಮಾಡ್ತಾ ಹೋಗುತ್ತೆ. ಕಥೆಯನ್ನು ಸ್ವಲ್ಪ ನಾನ್ ಲೀನಿಯರ್ ಆಗಿ ಹೇಳಕ್ಕೆ ಟ್ರೈ ಮಾಡಿದ್ದೀವಿ. ಎಲ್ಲವೂ ಯೆಟ್ ಅದು ಸ್ಪೂನ್ ಫೀಡಿಂಗ್ ಆಗಿನೂ ಇಲ್ಲ ಮತ್ತು ತುಂಬ ಈಸಿಯಾಗಿ ಅರ್ಥ ಆಗುವ ಥರನೂ ಇಲ್ಲ. ನಾವೇನು ಆಸೆ ಪಟ್ಟಿದ್ವಿ ಅಂತಂದರೆ, ಸಿನಿಮಾ ನೋಡುವ ಪ್ರತಿಯೊಬ್ಬನೂ ಒಬ್ಬ ರೈಟರ್ ಆಗಬೇಕು ಅಲ್ಲಿ. ಅದರಲ್ಲೂ ಎಸ್ಪೆಷಲಿ ಸಸ್ಪೆನ್ಸ್ ಥ್ರಿಲ್ಲರ್ ಅಂತ ಸಿನಿಮಾ ಬಂದಾಗ ಆ ಡೈರೆಕ್ಟರ್ ಏನು ಹೇಳ್ತಾನೆ ಅದನ್ನು ಮಾತ್ರ ಒಪ್ಕೊಂಡು ಅದನ್ನು ಮಾತ್ರ ಫಾಲೋ ಮಾಡಿದ್ರೆ ಅದು ಮಜಾ ಬರೋದಿಲ್ಲ. ಸೊ ನೋಡ್ತಾ ಇರೋನು ತನಗೇನೋ ಪ್ರಶ್ನೆಗಳನ್ನು ಉಟ್ಕೊಂಡು ಅವನೊಂದು ಕ್ಲೈಮ್ಯಾಕ್ಸ್ ಬರೀತಾನೆ, ಅವನೊಂದು ನೆಕ್ಸ್ಟ್ ಸೀನ್ ಯೋಚನೆ ಮಾಡ್ಕೊಳ್ತಾನೆ. ಅದಕ್ಕೆ ಬೇಕಾದಂಥ ಎಲ್ಲ ಜಾಗಗಳು ಸ್ಕ್ರೀನ್ ಪ್ಲೇನಲ್ಲಿ ಮಾಡಿದ್ದೀವಿ. ಒಳ್ಳೆ ತುಂಬ ಹೈ ಪಾಯಿಂಟ್ಸ್ ಅಂತ ನಾನು ಹೇಳಕ್ಕೆ ಇಷ್ಟಪಟ್ಟರೆ ಒಳ್ಳೆ ಓಪನಿಂಗ್ ಇದೆ. ಇಂಟರ್ವಲ್ ಬ್ಲಾಕ್ನ ತುಂಬ ಇಷ್ಟಪಡ್ತಾರೆ ಮತ್ತು ಕ್ಲೈಮ್ಯಾಕ್ಸ್ ಅಂದರೆ ಸಸ್ಪೆನ್ಸ್ ಥ್ರಿಲ್ಲರ್ಗೆ ಬೇಕಾಗುವಂಥ ಮೇನ್ ವಿಷಯ ಏನು, ಕ್ಲೈಮ್ಯಾಕ್ಸ್ ಚೆನ್ನಾಗಿರಬೇಕು ಮತ್ತು ಟ್ವಿಸ್ಟ್ ಎಕ್ಸ್ಪೆಕ್ಟ್ ಮಾಡದೇ ಇರೋಂಥದ್ದು ಇರಬೇಕು. ಅದನ್ನೇ ಮಾಡಿದ್ದೀವಿ ಮೇಡಮ್.
ಸರ್, ನೀವು ಕತೆ ಅಂದರೆ
ಸಿನಿಮಾದ ಡ್ಯೂರೇಷನ್ 2 ಗಂಟೆ 6 ನಿಮಿಷ ಸರ್. 2 ಗಂಟೆ 17 ನಿಮಿಷ ಇತ್ತು ನನ್ನ ಫೈನಲ್ ಕಟ್ಟು. ಅದಾದಮೇಲೂ ಮತ್ತೆ ಒಂದಷ್ಟು ಇಂಟರ್ನಲ್ ಡಿಸ್ಕಷನ್ಗಳು ಮಾಡಿ, ಅವರು being a creative director Ramji sir ಆಗಲಿ, ಮ್ಯೂಸಿಕ್ ಡೈರೆಕ್ಟರ್ ಆಗಲಿ, ನಮ್ಮ ಕ್ಯಾಮ್ರಾ ಡಿಪಾರ್ಟ್ಮೆಂಟ್ ಆಗಲಿ, ಎಲ್ಲರೂ ಕೂತು ಮಾತಾಡಿ ಮತ್ತೆ ಇನ್ನೊಂದು ಕಟ್ಟಕ್ಕೆ ಬಂದ್ವಿ ನಾವು 2 ಗಂಟೆ 6 ನಿಮಿಷಕ್ಕೆ.
3 ಸಾಂಗ್ಗಳನ್ನು ಶೂಟ್ ಮಾಡಿದ್ದೀವಿ ಸರ್. ಅಂದರೆ ಒಂದು ಖುಷಿ ವಿಷಯ ಏನಂತಂದರೆ, ಒಬ್ಬ ಪ್ರೊಡ್ಯೂಸರ್ ಆಗಿ ಒಂದು ಹಾಡಿಗೆ ಒಂದು 20 ಲಕ್ಷ 22 ಲಕ್ಷ ಖರ್ಚು ಮಾಡಿದ್ದೀವಿ ಒಂದು ಹಾಡು. ಆ ಹಾಡು ಸಿನಿಮಾದಲ್ಲಿ ಇರೋದಿಲ್ಲ. ಅದಕ್ಕೆ ಕಾರಣ ಏನಂತಂದರೆ, ಅದು ಬರೆಯುವಾಗ ಶೂಟ್ ಮಾಡುವಾಗ ಒಂದು ಎಕ್ಸೈಟ್ಮೆಂಟ್ ಕೊಟ್ಟಿತ್ತು ನಮಗೆ. ಸಿನಿಮಾ ನೋಡುವಾಗ ಅದು ಸಿನಿಮಾದ ಹೋಗಕ್ಕೆ ಮತ್ತು ಓಟಕ್ಕೆ ತಡೆ ಆಗ್ತಿದೆ ಅಂತ ನಮಗೆ ಅನಿಸಿದ್ರಿಂದನೇ ಆ ಹಾಡನ್ನು ನಾವು ಸಿನಿಮಾದಿಂದ ಹೊರಗಿಡ್ತಾ ಇದ್ದೀವಿ. ಅದು ಅವರ ಕಾಲು ಕೂಡ, ನಿರ್ಮಾಪಕರು ಯಾರಾದರೂ ಅಷ್ಟು ಈಸಿಯಾಗಿ ಒಪ್ಕೊಳ್ಳೋ ವಿಷಯ ಅಲ್ಲ ಅದು. ಹಾಗಾಗಿ ಅದು ಅವರೇ ಹೇಳಿದ್ದು, ಬೇಡ ಇದು ಖರ್ಚಾಗಿದೆ ಅನ್ನೋದಷ್ಟೇ ಲೆಕ್ಕ ಅಲ್ಲ, ನೋಡುವವನಿಗೆ ನೋಡೋ ನೋಟಕ್ಕೆ ತೊಂದರೆ ಆಗುತ್ತೆ, ಹಾಗಾಗಿ ತೆಗೆ ಪಕ್ಕಕ್ಕೆ ಇಡೋಣ ಅಂತ. 3 ಹಾಡುಗಳಿದೆ, ಅದರಲ್ಲಿ ಇದು ತೆಗೆದು ಪಕ್ಕಕ್ಕಿಟ್ಟರೆ ಒಂದು ಹೀರೋ ಹೀರೋಯಿನ್ ಮಧ್ಯೆ ಇರುವ ಲವ್ ಇಂಟ್ರೆಸ್ಟಿನ ಒಂದು ಸಾಂಗು, ಒಂದು ಬ್ರೇಕಪ್ ಸಾಂಗು. ಒಂದನ್ನು VP sir ಹಾಡಿದ್ದಾರೆ, ಇನ್ನೊಬ್ಬರು ಹೊಸ ಸಿಂಗರ್ ಇವರು ಪೃಥ್ವಿ ಭಟ್ ಅವರು ಹಾಡಿದ್ದಾರೆ.
ಇಡೀ ಸಿನಿಮಾ ಕರಾವಳಿ ಬ್ಯಾಕ್ಡ್ರಾಪ್ ಇಡೀ ಸಿನಿಮಾ ಕರಾವಳಿ ಬ್ಯಾಕ್ಡ್ರಾಪ್ ನಡೆಯುತ್ತಾ ಹೆಂಗೆ?
ಸರ್ ಸರ್ ಮಲೆನಾಡಿನ ಹಿನ್ನೆಲೆ ಅನ್ನೋ ಲೆಕ್ಕಾಚಾರದಲ್ಲಿ ಇದ್ದೀನಿ ಸರ್. ಗ್ರೀನ್ ಬೇಸ್ ಮಾಡಿ, ಅಂದರೆ ಮಂಗಳೂರಿನಲ್ಲಿ ಶೂಟ್ ಮಾಡಿದ್ರು ಅದರ ಏನು ವಿಜುವಲ್ ಲುಕ್ ಬಂದು ಮಲೆನಾಡಿಗೆ ಕನೆಕ್ಟ್ ಆಗೋ ಥರ ಮಾಡಿದ್ದೀವಿ ಸರ್.
ಹೋಲ್ ಸ್ಟೋರಿ ಅಲ್ಲಿ ಮಡಂತಿಯಾರಲ್ಲೇ ಶೂಟ್ ಮಾಡಿದ್ದೀರಾ?
ಈ ಪೊಲೀಸ್ ಸ್ಟೇಷನ್ ಮತ್ತು ಕೆಲವು ಭಾಗಗಳನ್ನ ಮಾತ್ರ ನಾನು ಬೆಂಗಳೂರಲ್ಲಿ ಕನೆಕ್ಟ್ ಮಾಡಿ ಶೂಟ್ ಮಾಡಿದ್ದೀನಿ. ಅದರ್ವೈಸ್ ಸಿನಿಮಾ ಪೂರ್ತಿ ಮಡಂತ್ಯಾರಲ್ಲೇ, 80 ಭಾಗ ಸಿನಿಮಾ ಮಡಂತ್ಯಾರಲ್ಲೇ ಶೂಟ್ ಮಾಡಿ. ಮಡಂತ್ಯಾರು ಪಕ್ಕದ ಕಾರಿಂಜೇಶ್ವರ, ಗುರುವಾಯನಕೆರೆ, ಉಜಿರೆ, ಅದರ ಸುತ್ತಮುತ್ತದಲ್ಲೇ ಶೂಟ್ ಮಾಡಿ.
ಇದು ಸಾಂಗ್ ಎಲ್ಲ ವೇಸ್ಟ್ ಆದ.
ವೇಸ್ಟ್ ಅಂತಂದರೆ ಯಾವುದು ವೇಸ್ಟ್ ಅಲ್ಲ, ಪ್ರಮೋಷನ್ಗೆ ಬಳಸಿದ್ದೀವಿ, ತುಂಬ ಜನ ಇಷ್ಟಪಟ್ಟಿದ್ದಾರೆ. ಅದರಿಂದ ತುಂಬ ದೊಡ್ಡ ಶ್ರಮ ಶರಣ್ ಸರ್ ಹಾಡಿದ ಹಾಡೋದು, ತುಂಬ ನೋವಿಂದಲೇ ಅದನ್ನು ಪಕ್ಕಕ್ಕಿಟ್ಟಿದ್ದೀವಿ. ಅವರು ತುಂಬ ಪ್ರೀತಿಯಿಂದ ಆಸೆಯಿಂದ ಹಾಡ್ಕೊಟ್ರು ಹಾಡನ್ನು. ಇವಾಗ ಅದನ್ನು ಬಳಸ್ತಿಲ್ಲ, because ಥಿಯೇಟ್ರಲ್ಲಿ ನೋಡುವಾಗ ಅದು ರಸಭಂಗ ಆಗಬಾರ್ದು ಅನ್ನೋ ಕಾರಣಕ್ಕೆ ತೆಗೆದಿದ್ದೀನಿ.
ಸರ್, ಮತ್ತು ಸ್ಟೋರಿ ನೋಡಿದಾಗ ಸ್ವಲ್ಪ ಸೀರಿಯಸ್ ಆಗಿ ಹೋಗುತ್ತೆ ಅನಿಸುತ್ತೆ. ಈ ಒಂದು ರಸದ ಜೊತೆ ಬೇರೆ ರಸಗಳು ಮಿಳಿತ ಆಗುತ್ತಾ ಹೆಂಗೆ?
ನಾನು ಓಪನ್ ಆಗಿ ಹೇಳ್ಬಿಡ್ತೀನಿ ಸರ್, ಕಾಮಿಡಿಯನ್ನು ಎಕ್ಸ್ಪೆಕ್ಟ್ ಮಾಡೋದೇ ಬೇಡ ಆಡಿಯನ್ಸು. ಈ ಸಿನಿಮಾದಲ್ಲಿ ಕಾಮಿಡಿಗೆ ಅಂತ ಏನೂ ಒತ್ತು ಕೊಟ್ಟಿಲ್ಲ ನಾನು. ಪಾತ್ರಗಳು ಮಾತಾಡುವಾಗ ಯೂಶ್ವಲ್ ಆಗಿ ಸ್ನೇಹಿತರು ಮಾತಾಡುವಾಗ ಅಲ್ಲೇನು ಬರ್ಬೋದು ಅಂಥದ್ದೇ ಹೊರತಾಗಿ ಕಾಮಿಡಿ ಇಲ್ಲ ಸರ್ ಸಿನಿಮಾದಲ್ಲಿ. ಸಸ್ಪೆನ್ಸ್ ಥ್ರಿಲ್ಲರ್ ಇದೆ. ಅದೇ ಮದರ್ ಸೆಂಟಿಮೆಂಟ್ ಅಂತ ಅದನ್ನು ಜಾನರೈಸ್ ಮಾಡಿ ಹೇಳೋಕ್ಕೆ ಇಷ್ಟ ಇಲ್ಲ. ತಾಯಿ ಮಗನ ಮಧ್ಯೆ ಏನು ಒಂದು ಒಳ್ಳೆ ಬಾಂಧವ್ಯ ಇರೋಕ್ಕೆ ಸಾಧ್ಯ ಇದು ಅದಿದೆ, ಪ್ರೀತಿ ಇದೆ, ಲವ್ ಅಂತೂ ಅದೇ ತುಂಬ ಜೀವಾಳ ಇದಕ್ಕೆ. ಮತ್ತು ಆ್ಯಕ್ಷನ್ ಬ್ಲಾಕ್ಸ್ ಇದೆ, ಮತ್ತು ಏನು ವೆಂಜನ್ಸ್ ಇದೆ ಸಿನಿಮಾದಲ್ಲಿ, ಇದೆಲ್ಲ ಇದೆ ಸರ್. ರಸಗಳಲ್ಲಿ ಕಾಮಿಡಿ ಇಲ್ಲ ಸರ್.